ಹಾಯ್ ಎಲ್ಲರಿಗೂ, welcome back to my channel. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಇವತ್ತಿಗೆ ನನ್ನ ಚಾನಲಲ್ಲಿ ಟೂ ಫಾರ್ಟಿ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ತುಂಬ ಖುಷಿಯಾಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ಥರ ಸಬ್ಸ್ಕ್ರೈಬ್ ಆದರೆ ನಮಗೂ ವೀಡಿಯೋಸ್ ಹಾಕೋಕ್ಕೆ ಒಂಥರ ಖುಷಿ ಆಗುತ್ತೆ. ನಮ್ಮ ಈ ವೀಡಿಯೋಸ್ ನೋಡ್ತಾರಲ್ಲ ಅನ್ನೋ ಅನ್ನೋದಕ್ಕಾದರೂ ಒಂದೆರಡು ವೀಡಿಯೋಸ್ ಹಾಕೋಣ ಅನಿಸುತ್ತೆ. ಸ್ವಲ್ಪ ದಿನ ವೀಡಿಯೋಸ್ ರನ್ ಆಗ್ತಿಲ್ಲ ಅಂದ್ಕೊಂಡು ನಾನು ವೀಡಿಯೋಸು ಹಾಕೋದೇ ಬಿಟ್ಬಿಟ್ಟಿದ್ದೆ. ಓಕೆ, ಇವತ್ತಿಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕ್ಕ ಮಕ್ಕಳಿಗೆ ಕೆನ್ನೆಗೆ ರ್ಯಾಶಸ್ ಆಗುತ್ತಲ್ಲ, ಕೆನ್ನೆಗಾಗಲಿ ಮೈಗಾಗಲಿ, ಅದಕ್ಕೆ ಯಾವ ಕ್ರೀಮ್ ಹಚ್ಬೋದು, ಹಚ್ಚಿದ್ರೆ ಬೇಗ ಕಮ್ಮಿ ಆಗುತ್ತೆ, ಏನು ಎಫೆಕ್ಟ್ ಆಗಲ್ಲ ಅಂತ ಹೇಳ್ತೀನಿ. ಅಂದರೆ ನನಗೆ ಗೊತ್ತಿರೋದು, ನಾನು ನನ್ನ ಮಗುಗೆ ಬಳಸ್ತಿರೋದು ತುಂಬ ಚೆನ್ನಾಗಿ ಬೇಗ ವಾ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಶೇರ್ ಮಾಡ್ಕೋತೀನಿ. ನೋಡಿ, ನೀವು ಕೂಡ ಟ್ರೈ ಮಾಡಿ. ಚಿಕ್ಕ ಮಕ್ಕಳಿಗೆ ಇದ್ದಕ್ಕಿದ್ದಲ್ಲೇ ಕೆನ್ನೆ ರೆಡ್ ರೆಡ್ ಆಗೋದು, ಸ್ಕಿನ್ ಡ್ರೈ ಆಗಿಬಿಡೋದು, ಇಲ್ಲ ಚಿಕ್ಕ ಚಿಕ್ಕ ಗುಳ್ಳೆಗಳಾಗ್ಬಿಡೋದು, ಈ ಥರ ಇದ್ದಾಗ ನಮಗೆ ಯಾಕೆ ಈ ಥರ ಆಯಿತು, ಏನು ಹಾಸ್ಪಿಟ್ಲಿಗೆ ಹೋಗಬೇಕಾ ಬೇಡವಾ, ಇಷ್ಟಿಷ್ಟಕ್ಕೆಲ್ಲ ಹಾಸ್ಪಿಟ್ಲಿಗೆ ಹೋಗ್ತಾರೆ ಅನ್ನೋರು ಇರ್ತಾರಲ್ಲ, ಅದಕ್ಕೇ ಮನೇಲೇ ನಾವು ಈ ಕ್ರೀಮ್ನ ತಂದುಬಿಟ್ಟು ಹಚ್ಬೋದು, ಏನೂ ಎಫೆಕ್ಟ್ ಇಲ್ಲ, ತುಂಬ ಒಳ್ಳೆ ಕ್ರೀಮ್ ಇದು. ಹಾಗೆ ಸ್ಕಿನ್ ಅಲರ್ಜಿಗೂ ಕೂಡ ಡೈಲಿ ಸ್ನಾನ ಮಾಡಿದ ಮೇಲೆ, ಪಾಪುಗೆ ಸ್ನಾನ ಮಾಡಿಸಿದ ಮೇಲೆ ಒಂದು ಲೋಷನ್ನ ಹಚ್ಚಿದರೆ ಈ ಥರ ರೆಡ್ಡಿಶ್ ಆಗೋದು, ಮಕ್ಕಳಿಗೆ ಅಲರ್ಜಿ ಆಗೋದು ತುಂಬ ಕಮ್ಮಿ ಆಗುತ್ತೆ. ನನ್ನ ಮಗನಿಗಂತೂ ತುಂಬ ಪದೇ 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 ಅಲರ್ಜಿ ಆಗೋದು, ಕೆನ್ನೆ ಎಲ್ಲ ರೆಡ್ಗಾಗಿಬಿಡೋದು, ಇಲ್ಲ ಮೈಗೆ ಗುಳ್ಳೆ ಥರ ಆಗೋದು, ಕಾಲಿಗೆ ಡೈಪರ್ ಯೂಸ್ ಮಾಡ್ತೀವಲ್ಲ, ಡೈಪರ್ ಹಾಕಿದಾಗ ತೊಡೆ ಕುಯ್ದಂಗೆ ಆಗೋದು, ಈ ರೀತಿ ಎಲ್ಲ ತುಂಬ ಆಗೋದು. ನನಗೆ ಗೊತ್ತಾಗೋಕ್ಕೇ ಈ ಲೋಷನ್ ಹಚ್ಚಿದ್ರೆ ಬೇಗ ವಾಸಿ ಆಗುತ್ತೆ ಅಂತ ಗೊತ್ತಾಗೋಕ್ಕೇ ಎಂಟು ತಿಂಗಳು ಬೇಕಾಯಿತು. ನೋಡಿ, ನಾನು ಪ ನಮ್ಮ ಮಗುಗೆ ಕೆನ್ನೆಗೆ ರೆಡ್ ರೆಡ್ ಆಗಿ ಸ್ಕಿನ್ನೆಲ್ಲ ಡ್ರೈ ಆದಾಗ ಅಥವಾ ಮುಖಕ್ಕೆ ಗುಳ್ಳೆ ಆದಾಗ ಈ ಕ್ರೀಮ್ನ ಯೂಸ್ ಮಾಡ್ತೀನಿ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇದು ಸ್ನಾನ ಮಾಡಿಸಿದ ಮೇಲೆ ಈ ಕ್ರೀಮ್ ಧರ್ಮದೀವ್, ಫಸ್ಟ್ ತೋರಿಸಿದ್ದು ಕೂಡ ಧರ್ಮದೀವ್ನೇ, ಅದು ಫಸ್ಟ್ ತೋರಿಸಿದ್ದು ಧರ್ಮದೀವ್ ಕ್ರೀಮ್, ಅದು ಇದು ಲೋಷನ್ನು ಸ್ನಾನ ಆದಮೇಲೆ ಹಚ್ಚೋದು. ಹಾಗೆ ಡೈಪರ್ ಹಾಕಿದ ಮೇಲೆ ಏನಾದರೂ ರ್ಯಾಶಸ್ ಆದರೆ ಇದು ಕೂಡ ಡ ಧರ್ಮದೀವ್ ಇದು ಲೋಷನ್ ಇದು. ಡೈಪರ್ ಹಾಕಿದ ಮೇಲೆ ರೆಡ್ ರೆಡ್ ಗುಳ್ಳೆ ಥರ ಆದರೆ ಇದನ್ನು ಹಚ್ಚಿದರೆ ಬೇಗ ಕಡಿಮೆ ಆಗುತ್ತೆ.
ಈ ಮೂರು ಲೋಷನ್ ಇದ್ಬಿಟ್ರೆ, ಕ್ರೀಮ್ ಲೋಷನ್ಗಳಿದ್ದಿದ್ರೆ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ನೋಡಿ, ನಾನು ಆವಾಗಲೇ ಕರೆಕ್ಟಾಗಿ ನೋಡಿಲ್ಲ ಅಂದರೆ ಇವಾಗ ತೋರಿಸ್ತಾ ಇದ್ದೀನಲ್ಲ, ಧರ್ಮಾದಿವ್ ಅಲೋವೆರಾ ಕ್ರೀಮ್ ಇದು. ಅದು ಮುಖಕ್ಕೆ ರೆಡ್ ಆದಾಗ ಹಚ್ಚಿದ್ರೆ ಬೇಗ ಕಡಿಮೆ ಆಗುತ್ತೆ. ಹಾಗೆ ಇದು ಲೋಷನ್ ಸ್ನಾನ ಮಾಡಿಸಿದ ಮೇಲೆ ಹಚ್ಚಿ ಹಚ್ಚೋದು ಮಿಡ್ಲಲ್ಲಿರೋದು. ಲಾಸ್ಟಲ್ಲಿರೋದು ಡೈಪರ್ ಹಾಕಿದಾಗ ರೆಡ್ಡಿಶ್ ಆಗಿ. ನಾನಂತೂ ಈ ಥರ ಮುಖಕ್ಕೆ ರೆಡ್ಡಿಶು ಅಥವಾ ಡೈಪರು ಹಾಕಿದಾಗ ಅಲರ್ಜಿ ಆಗೋದು, ಇಲ್ಲ ಮೈಗೇನಾದರೂ ಗುಳ್ಳೆ ಆದರೆ ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗಲ್ಲ. ಯಾಕಂದರೆ ನನಗೂ ಹೋಗಿ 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 ಸಾಕಾಗಿಬಿಟ್ಟಿದೆ. ಈ ಕ್ರೀಮ್ನ ಮುಖಕ್ಕೇನಾದರೂ ಇದಾಗಿಬಿಟ್ರೆ ಇವನ್ನ ಹಚ್ಬಿಟ್ಟು ಹಚ್ಬಿಡ್ತೀನಿ, ಬೇಗ ಕಡಿಮೆ ಆಗುತ್ತೆ. ಕೆಲವೊಬ್ಬರು ಮನೇಲೇ ಆಯುರ್ವೇದಿಕ್ ಏನೇನೋ ಮಾಡ್ತಾರೆ, ಬಟ್ ಕೆಲವೊಬ್ಬರಿಗೆ ಅದನ್ನು ಹಚ್ಚಿದ್ರೆ ಏನಾಗುತ್ತೋ ಇದನ್ನು ಹಚ್ಚಿದ್ರೆ ಏನಾಗುತ್ತೋ ಅನ್ನೋ ಹೆದ್ರೋರಿಗೆ ಈ ರೀತಿ ಕ್ರೀಮ್ನ ಯೂಸ್ ಮಾಡ್ಬೋದು ನೋಡಿ, ಬೇಗನೆ ವಾಸಿ ಆಗುತ್ತೆ. ನಮ್ಮ ಮಗುನೂ ಚಿಕ್ಕದಲ್ವ, ಇನ್ನೂ ಎಂಟು ತಿಂಗಳು, ಅವನಿಗೆ ಹಚ್ತಿದ್ದೀನಿ, ಏನೂ ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ಲ, ಬೇಗ ವಾಸಿ ಆಗಿಬಿಡುತ್ತೆ. ನೋಡಿ, ನೀವು ಕೂಡ ಟ್ರೈ ಮಾಡಿ. ಹಾಗೇ ಇನ್ನೊಂದು ಅಂದರೆ, ಚಿಕ್ಕ ಮಕ್ಕಳಿಗೆ ಎಷ್ಟು ಕೇರ್ ತೊಗೊಂಡ್ರೂ ಏನಾದರೂ ಒಂದು ಬೇಗ ಅಲರ್ಜಿಗಳಾಗ್ಬಿಡ್ತವೆ. ಅವು ಏನು ಕೈಗೆ ಸಿಕ್ಕಿದ್ದನ್ನ ತಿನ್ನೋಕೆ ಹೋಗ್ತಾರೆ, ಅದು ಇದು ಓಡಾಡ್ಕೊಂಡು ಮುಟ್ಕೊಂಡಿರ್ತಾರಲ್ವ, ಬೇಗ ಅಲರ್ಜಿ ಆಗುತ್ತೆ. ಇಂಥ ಕ್ರೀಮ್ನ ಇಟ್ಕೊಂಡು ನೀವು ಮನೇಲೇ ಅಪ್ಲೈ ಮಾಡಿಬಿಟ್ಟು ಕಡಿಮೆ ಮಾಡ್ಬೋದು. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ವೀಡಿಯೋಸ್ ನೋಡ್ತೀರಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನು ಹೇಳೋದು, ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ನೋಡ್ತಿದ್ದಾರೆ. ನಾನು ಅವ್ರಿಗೆಲ್ಲ ಕೇಳ್ಕೊಳ್ಳೋದಿಷ್ಟೇ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಇರಲಿ, ಇನ್ನೂ ಹೆಚ್ಚು ವೀಡಿಯೋ ಮಾಡೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. Okay, thank you. ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಕೆಲವೊಬ್ರು ಹೇಳ್ತಿದ್ದಾರೆ ವಾಯ್ಸ್ ಸರಿಯಾಗಿ ಕೇಳ್ತಾ ಇಲ್ಲ ಅಂತ. ನಾನಿನ್ನೂ ಮೈಕ್ ತೊಗೊಂಡಿಲ್ಲ, ಇಷ್ಟರಲ್ಲೇ ತೊಗೋತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಮೊಬೈಲ್ ಕೂಡ ಹಾಳಾಗಿಬಿಟ್ಟಿದೆ, ಹಾಗೆ ವೀಡಿಯೋ ಮಾಡೋಕ್ಕೆ ಸ್ಟ್ಯಾಂಡ್ ಕೂಡ ತೊಗೊಂಡಿಲ್ಲ, ತೊಗೋತೀನಿ ಇಷ್ಟರಲ್ಲೇ. ಅದಕ್ಕೇ ಕೈಯಲ್ಲೇ ಇಟ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಓಕೆ, ಏನಾದರೂ ತಪ್ಪಿದರೆ ಕ್ಷಮಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.